ಫ್ರೆಂಡ್ಸ್ ನಮಸ್ಕಾರ. ಗುಬ್ಬಿ ತಾಲೂಕು ಜನರಲ್ ಪ್ರಾಪರ್ಟಿ 3 ಎಕರೆ ಜಮೀನು ಒಂದೇ ಬೌಂಡ್ರಿ ಇರೋದು. 2 ಕುಂಟೆ ಕಮ್ಮಿ ಐತೆ 3 ಎಕರೆಗೆ. 2 ಕುಂಟೆ ಖರಾಬು ಸೇರಿ 3 ಎಕರೆ ಜಮೀನು ಐತೆ. ಇಲ್ಲೆಲ್ಲ ಅಕ್ಕಪಕ್ಕ ಎಲ್ಲ ಒಳ್ಳೆ ಫಾರ್ಮ್ ಹೌಸ್ ಮಾಡ್ಕೊಂಡವ್ರೆ. ಗುಬ್ಬಿ ತಾಲೂಕು ಜನರಲ್ ಪ್ರಾಪರ್ಟಿ. ಈ ಜಮೀನಲ್ಲಿ ಅಕ್ಕಪಕ್ಕ ಎಲ್ಲ ತೆಂಗು ಎಲ್ಲ ಬೆಳೆದವ್ರೆ. ಇದು ಬೆಂಗಳೂರು ಬಂದು 113 ಕಿಲೋಮೀಟ್ರ್ ಆಗುತ್ತೆ, ತುಮಕೂರು 41 ಕಿಲೋಮೀಟ್ರ್ ಆಗುತ್ತೆ, ಗುಬ್ಬಿ 27 ಕಿಲೋಮೀಟ್ರು. ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬ್ಳಿ. ಇದು ಟಾರ್ ರೋಡ್ ಬಂದು ಇಲ್ಲಿಗೆ 1.5 ಕಿಲೋಮೀಟ್ರು ಟಾರ್ ರೋಡ್ ಬರುತ್ತೆ. ನಕಾಶೆ ರೋಡ್ ಐತೆ. ಜಮೀನಿಗೆ ರೋಡಿಂದು ಏನು ಸಮಸ್ಯೆ ಇಲ್ಲ. Paper ಜನರಲ್ ಪ್ರಾಪರ್ಟಿ, clear document ಐತೆ. ಯಾರನ್ನ ಬೇಕಿರೋರು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಐತೆ, ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ಇದು ಟೋಟಲ್ ಪ್ರೈಸ್ ಬಂದು 97 ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ರೆಡ್ ಸಾಯಿಲ್ ಮಣ್ಣು, ಒಂದೇ ಬೌಂಡ್ರಿ ಇದು. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. Okay, thank you, thank you for watching.